ನನ್ನೆಲ್ಲ ವೀಕ್ಷಕರಿಗೆ ನಿಮ್ಮ ಡಾಕ್ಟರ್ ಹನುಮಂತರಾಜು ಕೆ ಎನ್ ಮಾಡುವಂತಹ ನಮಸ್ಕಾರಗಳು. ಇಂದು ನಾವು ಕೈಗೊಂಡಂತಹ ಮೇ 1ರ ನರ್ಮದಾ ಪುಷ್ಕರದ ವಿಚಾರವಾಗಿ ಈ ವಿಡಿಯೋ ಮಾಡುತ್ತಿದ್ದೇನೆ. ನಾವು ನಮ್ಮ ಗುರುಗಳಾದಂತಹ ಗುರುಪ್ರಕಾಶ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಈ ಪುಷ್ಕರ ಸ್ನಾನವನ್ನು ಕೈಗೊಂಡೆವು. ಇದಕ್ಕಾಗಿ ನಾವು 27 ಏಪ್ರಿಲ್ 2024 ಶನಿವಾರ ಬೆಳಿಗ್ಗೆ ಬೆಂಗಳೂರಿಂದ ಇಂಡೋರ್ಗೆ ಹೋಗ್ತೀವಿ. ಇಂಡೋರ್ಗೆ ಹೋದ ನಂತರ ಇಂಡೋರ್ನ ರಾಜ್ವಾಡ್ ಪ್ಯಾಲೇಸ್ನ ಬಳಿ ಎಲ್ಲರೂ ಒಟ್ಟಾಗಿ ಸೇರ್ತೀವಿ. ರಾಜ್ವಾಡ್ ಪ್ಯಾಲೇಸ್ನ ಮಲ್ಹಾರ್ ರಾವ್ ಹೋಲ್ಕರ್ ಅವರು ಕಟ್ಟಿಸಿದ್ದಾರೆ. ಯಾವುದು 1747ರಲ್ಲಿ ಕಟ್ಟಿಸಿದ್ದಾರೆ. ಆನಂತರ ಏನು ಮಾಡ್ತೀವಿ, ಎಲ್ಲರೂ ಒಟ್ಟಾಗಿ ನಂತರ ನಾವು ಲಾಲ್ಬಾಗ್ ಪ್ಯಾಲೇಸ್ಗೆ ಹೋಗ್ತೀವಿ. ಲಾಲ್ಬಾಗ್ ಪ್ಯಾಲೇಸ್ ಒಂಥರ ಯುರೋಪಿಯನ್ ಸ್ಟೈಲ್ ಆರ್ಕಿಟೆಕ್ಚರ್ನ ಹೊಂದಿದ್ದು ಅದು ನೋಡೋಕ್ಕೆ ತುಂಬಾ ಅದ್ಭುತವಾಗಿದೆ. ಮತ್ತು ನಮ್ಮ ಇಂಡಿಯನ್ ವಾಸ್ತು ವಿಚಾರಗಳನ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ ಅನ್ನೋದು ನಮಗೆ ಅದನ್ನು ನೋಡ್ತಿದ್ದಾಗೆ ಗೊತ್ತಾಗುತ್ತೆ. ಆನಂತರ ನಾವು ಖಜರಾನ ಗಣೇಶ ಮಂದಿರಕ್ಕೆ ಹೋದೋ, ಅಲ್ಲಿ ಗಣೇಶನಿಗೆ ಲಡ್ಡುಗಳನ್ನು ಅರ್ಪಣೆ ಮಾಡ್ತೇವೆ. ನಾವು ಯಾವ ರೀತಿ ತೆಂಗಿನಕಾಯಿನ ಅರ್ಪಣೆ ಮಾಡ್ತೀವೋ ಅದೇ ರೀತಿ ಲಡ್ಡುಗಳನ್ನ ಅರ್ಪಣೆ ಮಾಡ್ತಾರೆ. ಆ ನಂತರ ಅದನ್ನು ಮುಗಿಸ್ಕೊಂಡು ನಾವು ಉಜ್ಜಯಿನಿಗೆ ಹೋಗ್ತೀವಿ. ಉಜ್ಜಯಿನಿಗೆ ಹೋಗಿ ಹೋಟ್ಲಲ್ಲಿ ಹಾಲ್ಟ್ ಮಾಡ್ತೀವಿ. ನಂತರ ಬೆಳಿಗ್ಗೆ ಉಜ್ಜಯಿನಿಯ ಮಹಾಕಾಳನ ದರ್ಶನಕ್ಕೆ ಹೋಗ್ತೀವಿ. ಮಹಾಕಾಳನ ದರ್ಶನಕ್ಕೆ ಹೋದರೆ ಅದು ಭಾನುವಾರ ಆದ್ದರಿಂದ ತುಂಬಾ ರಶ್ ಇತ್ತು. ನಮಗೆ ದರ್ಶನ ಆಗಿದ್ದೇ 1:30 ಆಯಿತು. ಆ ನಂತರ ನಾವೆಲ್ಲ ಒಟ್ಟಿಗೆ ಊಟ ಮಾಡಿ ನಾವು ನೆಕ್ಸ್ಟು ಜೈ ಮಹಾಕಾಳಿಕಾ ಅನ್ನೋ ಮಂದಿರಕ್ಕೆ ಹೋಗ್ತೀವಿ. ಇಲ್ಲಿ ಎಲ್ಲರೂ ಹೇಳುವ ರೀತಿ ಮಹಾಕಾಳಿಕಾ ದೇವಿ ಏನಿದೆ ಅಲ್ಲಿ ಕವಿರತ್ನ ಕಾಳಿದಾಸನವರಿಗೆ ದೇವಿ ಪ್ರತ್ಯಕ್ಷರಾಗಿದ್ದರು ಅಂತ ಹೇಳ್ತಾರೆ. ಆನಂತರ ಮಹಾಕಾಳಿಯ ದರ್ಶನ ಪಡೆದು ನಾವು ಕಾಲಭೈರವೇಶ್ವರ ಸ್ವಾಮಿ ಅಥವಾ ದಾರುಪೀಠ ಸ್ವಾಮಿ ದರ್ಶನಕ್ಕೆ ಹೋದೋ. ಆ ದೇವಸ್ಥಾನಕ್ಕೆ ನಮ್ಮ ಆದಿಚುಂಚನಗಿರಿ ಸ್ವಾಮಿಗಳು 15 ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಒಂದು ವಿಚಾರ ಅಲ್ಲಿದೆ. ಅಂದರೆ ಜೀರ್ಣೋದ್ಧಾರಕ್ಕೋಸ್ಕರ ಕೊಟ್ಟಿದ್ದಾರೆ ಅಂತ. ಇಲ್ಲಿ ಮದ್ಯವನ್ನು ಅಂದರೆ ಆಲ್ಕೋಹಾಲ್ನ ದೇವರಿಗೆ ಅರ್ಪಣೆ ಮಾಡ್ತಾರೆ. ನಂತರ ನಾವು ಮಂಗಳನ ದರ್ಶನಕ್ಕೆ ಹೋದೆವು. ಇಲ್ಲೇನೆಂದರೆ ನಮ್ಮ ಕಡೆ ಯಾವ ರೀತಿ ಕಾಳಸರ್ಪ ದೋಷಕ್ಕೆ ಭಾರಿ ಇಂಪಾರ್ಟೆನ್ಸ್ ಕೊಡ್ತಾರೋ ಅದನ್ನು ಕಾಳಸರ್ಪ ದೋಷ ಇದ್ದರೆ ತುಂಬ ಭಯ ಬೀಳ್ತಾರೋ ಅದೇ ರೀತಿ ನಾರ್ತ್ ಕಡೆ, ನಾರ್ತ್ ಇಂಡಿಯನ್ನಲ್ಲಿ ಏನು ಮಾಡ್ತಾರೆ, ಕುಜದೋಷ ಇದ್ದರೆ ಅಷ್ಟೇ ಭಯ ಬೀಳ್ತಾರೆ. ಆದ್ದರಿಂದ ಮಂಗಳ ಗ್ರಹಕ್ಕೆ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ನಾವು ಅಲ್ಲೋಗಿ ಮಂಗಳ ದರ್ಶನ ಮಾಡಿಕೊಂಡು ನಂತರ ಹೋಟೆಲ್ ಬಂದು ಹಾಲ್ಟ್ ಆಗ್ತೀವಿ. ಆ ನಂತರ 29ರ ಬೆಳಗ್ಗೆ ಎಲ್ಲರೂ ಕ್ಷಿಪ್ರಾ ನದಿಯಲ್ಲಿ ಗುರುಗಳ ಮುಖಾಂತರ ನಾವು ಸಂಕಲ್ಪ ಸಹಿತವಾಗಿ ಜ್ವರನಾಶಿನಿಯಾದಂತಹ ಕ್ಷಿಪ್ರಾ ನದಿಯಲ್ಲಿ ಸ್ನಾನ ಮಾಡ್ತೀವಿ. ಆನಂತರ ಮಧ್ಯಾಹ್ನ ಊಟ ಮಾಡಿ ಮತ್ತೆ ಹೋಟೆಲಲ್ಲಿ ತಂಗ್ತೀವಿ. ನೆಕ್ಸ್ಟ್ ದಿನ ಮಾರ್ನಿಂಗ್ ನಾವೇನು ಮಾಡ್ತೀವಿ, ಓಂಕಾರೇಶ್ವರದ ಕಡೆ ಪ್ರಯಾಣ ಬೆಳೆಸ್ತೀವಿ. ಪ್ರಯಾಣ ಬೆಳೆಸಬೇಕಾದ್ರೆ ಮಧ್ಯದಲ್ಲೇ ಬಂದಂತಹ ಶನೀಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಓಂಕಾರೇಶ್ವರಕ್ಕೆ ಹೋಗ್ತೀವಿ. ಓಂಕಾರೇಶ್ವರನ ತಲುಪಿದ ನಾವು ಡೈರೆಕ್ಟಾಗಿ ಓಂಕಾರೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋಗ್ತೀವಿ. ದರ್ಶನ ಮಾಡಬೇಕಾದ್ರೆ ಅಲ್ಲೇನಾಯಿತು ಅಂದರೆ ಅಲ್ಲಿದ್ದಂತಹ ಸಾಧು ಸಂತರು ಎಲ್ಲರೂ ಭಜನೆಯ ಮುಖಾಂತರ ದರ್ಶನಕ್ಕೆ ಹೋಗ್ತಾಯಿದ್ದು ನೀವು ಕೇಳ್ಬೋದು. ಈ ರೀತಿ ಭಜನೆಯ ಮುಖಾಂತರ ನಾವು ದರ್ಶನ ಮಾಡಿದ್ದಕ್ಕೆ ಓಂಕಾರೇಶ್ವರನ ದರ್ಶನ ಕಣ್ಣು ಕಟ್ಟಿದ ರೀತಿಯೇ ಆಯಿತು. ನಿಜವಾಗೂ ಚೆನ್ನಾಗಿ ದರ್ಶನ ಆಯಿತು. ಈ ದರ್ಶನ ಮುಗಿಸ್ಕೊಂಡು ನಾವು ಮತ್ತೆ ಹೋಟೆಲ್ಗೆ ಹೋಗಿ ಹಾಲ್ಟ್ ಆಗ್ತೀವಿ. ಮೇ 1ರ ಬೆಳಿಗ್ಗೆ ನಾವು ಶಿವನ ಸ್ಟ್ಯಾಚು ಮತ್ತು ಶಂಕರಾಚಾರ್ಯರ ಸ್ಟ್ಯಾಚ್ಯೂ ನೋಡೋಕೆ ಹೋಗ್ತೀವಿ. ಆ ನಂತರ ನರ್ಮದಾ ನದಿ ತೀರಕ್ಕೆ ಹೋಗಿ ನಾವು ಪೂಜಾ ಕಾರ್ಯಗಳಿಗೆ ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ನೋಡ್ಬೋದು, ವಿಘ್ನೇಶ್ವರನ ಸಮೇತವಾಗಿ ಎಲ್ಲ ದೇವರನ್ನು ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಆ ನಂತರ ನಾವು ನರ್ಮದಾ ನದಿಯಲ್ಲಿ ಸಂಕಲ್ಪ ಸಹಿತವಾಗಿ ಪುಷ್ಕರ ಸ್ನಾನವನ್ನು ಮಾಡ್ತೀವಿ. ಈ ರೀತಿ ನಮ್ಮ ನರ್ಮದಾ ನದಿಯ ಪುಷ್ಕರವನ್ನು ನಾವು ಮೇ 1ರಂದು ಮಧ್ಯಾಹ್ನ 2 ಗಂಟೆಗೆ ಮುಗಿಸ್ತೋ. ಆ ನಂತರ ನಾವೆಲ್ಲ ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದು ಈ ರೀತಿ ನಮ್ಮ ಪುಷ್ಕರ ಸ್ನಾನ, ನರ್ಮದಾ ಪುಷ್ಕರ ಸ್ನಾನ ನಡೀತು. ಮತ್ತು ಅದರಲ್ಲಿ ಯಾವುದೇ ಒಂದು ವಿಘ್ನಗಳು ಕೂಡ ಬರಲಿಲ್ಲ ಅನ್ನೋದು ಖುಷಿಯ ವಿಚಾರ. ಮುಂದಿನ ವಿಡಿಯೋದಲ್ಲಿ ನಾನು ಮೊದಲೇ ಹೇಳಿದ ರೀತಿ ಸ್ವಸ್ತಿಕ್ ಮತ್ತು ಓಂ ಸಿಂಬಲ್ನ ಮಹತ್ವದ ಬಗ್ಗೆ ವಿವರಣೆ ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.